ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಕೃಷಿ ವಿಜ್ಞಾನಗಳ ಮಹಾವಿದ್ಯಾಲಯ ಇರುವಕ್ಕಿಯ ಅಂತಿಮ ವರ್ಷದ ಬಿಎಸ್ಸಿ ಕೃಷಿಯ ವಿದ್ಯಾರ್ಥಿಗಳು ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರದಡಿಯಲ್ಲಿ ಕೋಡೂರಿನಲ್ಲಿ ಸಿರಿಧಾನ್ಯಗಳ ಮೌಲ್ಯವರ್ಧನೆ ಪ್ರಾತ್ಯಕ್ಷಿಕೆಯಲ್ಲಿ ಪ್ರಾಧ್ಯಾಪಕಿ ಜ್ಯೋತಿ ರಾಥೋಡ್ ಅವರು ರಾಗಿ ಮಾಲ್ಟ್ ತಯಾರಿಸಿ ಆಹಾರ ಪದ್ಧತಿಯಲ್ಲಿ ಸಿರಿಧಾನ್ಯಗಳ ಮಹತ್ವ ಮತ್ತು ಆರೋಗ್ಯದ ಅನುಕೂಲಗಳ ಕುರಿತು ತಿಳಿಸಿದರು. ಈ ಕಾರ್ಯಕ್ರಮದಿಂದ ಪ್ರೇರಿತರಾದ ಕೊಡೂರು ಗ್ರಾಮದ ಜಯಲಕ್ಷ್ಮಿ ಸಣ್ಣ ಪ್ರಮಾಣದಲ್ಲಿ ಸಿರಿಧಾನ್ಯಗಳ ಹೆಲ್ತ್ ಮಿಕ್ಸ್ ಪೌಡರ್ ತಯಾರಿಸಿ ಮಾರಾಟ ಮಾಡಲು ಶುರು ಮಾಡಿದ್ದಾರೆ. ಮನೆಯ ಕೆಲಸದ ಜೊತೆಗೆ ಸ್ವ ಉದ್ಯೋಗ ಮಾಡಬೇಕು ಎಂಬ ಆಸಕ್ತಿ ಹೊಂದಿದ್ದ ಜಯಲಕ್ಷ್ಮಿ ಅವರಿಗೆ ಸಿರಿಧಾನ್ಯಗಳ ಮೌಲ್ಯವರ್ಧನೆ ಕಾರ್ಯಕ್ರಮವು ಇವರ ಆಸಕ್ತಿಗೆ ಅಡಿಪಾಯ ಹಾಕಿದ್ದು, ಈ ಬಗ್ಗೆ ಕನ್ನಡ ಮೀಡಿಯಂ ಜೊತೆ ಜಯಲಕ್ಷ್ಮಿ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ.
ನನಗೆ ತುಂಬ ದಿವಸದಿಂದ ಅಂದರೆ ಮಕ್ಕಳೆಲ್ಲ ಸಣ್ಣಕ್ಕಿರ್ಬೇಕಾದ್ರೇ ಮಾಡ್ಲಿಕ್ಕೆ ಅವಕಾಶ ಆಗ್ತಿಲ್ಲ. ನನಗೆ ಹಳ್ಳಿಲಿದ್ದು ನನಗೇನೋ ಒಂದು ಬಿಸ್ನೆಸ್ ಮಾಡಬೇಕು ಬಿಸ್ನೆಸ್ ಮಾಡಬೇಕು ನಮ್ಮ ಬಿಡುವಿನ ಸಮಯದಲ್ಲಿ ನಾನೇನೋ ಒಂದು ಮಾಡಬೇಕು ಮಾಡಬೇಕು ಅನ್ನೋದು ತುಂಬ ದಿವಸದಿಂದ ಆಸೆ ಇರ್ತಿತ್ತು. ಆದರೆ ಏನು ಮಾಡಬೇಕು, ಯಾವ ಥರ ಹೋಗಬೇಕು ಅನ್ನೋದು ಒಂದು ಸ್ಪಷ್ಟವಾದ ಚಿತ್ರಣ ನನಗೆ ಸಿಗ್ತಾ ಇರಲಿಲ್ಲ. ಈ ಥರ ಯೋಚನೆ ಮಾಡ್ತಾ ಇರಬೇ ಇರಬೇಕಾದ್ರೇ ಈಗ ಸ್ವಲ್ಪ ಬಿಡುವು ನನಗೆ ಸಿಗ್ತಾ ಇರೋದ್ರಿಂದ, ಮಕ್ಕಳೆಲ್ಲ ದೊಡ್ಡವರಾಗಿರೋದ್ರಿಂದ ಬಿಡುವು ಸಿಕ್ತು. ಆವಾಗೇನೋ ಮಾಡಬೇಕಂತ ಮಾಡ್ಕೊಂಡಾಗ ಅದೇ ಟೈಮಲ್ಲಿ ಇರುವಕ್ಕಿ ಕಾಲೇಜು, ಕೃಷಿ ಕಾಲೇಜಿನ ಹುಡುಗರು ಇಲ್ಲಿ ಬಂದಿದ್ದರು. ಅವ್ರ ಜೊತೆಗೆ ಜ್ಯೋತಿ ರಾಥೋಡವ್ರನ್ನವರು, ಅವರ ಮೇಡಮ್ ಅವರು, ಅವರು ಒಂದು ದಿವಸ ಬಂದು ಈ ಈ ಸಿರಿಧಾನ್ಯಗಳ ಒಂದು ಆರೋಗ್ಯಕರವಾದ ಪೇಯವನ್ನು ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ರು. ಒಂದು ಶಿಬಿರವನ್ನು ನಡೆಸಿದ್ರು. ಅದರಲ್ಲಿ ಹುಡುಗರು ಎಲ್ಲ ಇದ್ರು, ನಾವು ಎಲ್ಲ ಹೋಗಿ ಭಾಗಿಯಾಗಿದ್ವಿ. ಅವಾಗ ನನಗೊಂದು ಏನೋ ಅನ್ನಿಸ್ತು ಅಂದರೆ, ಯಾವುದೋ ಒಂದು ಪ್ರಾಡಕ್ಟ್ ಮಾಡಿ ಅದು ಜನರಿಗೆ ಸಾಧಕ ಬಾಧಕನೋ ಅನ್ನೋದ್ರ ಬಗ್ಗೆ ಕೊಟ್ಟು ಒಂದು ಆರೋಗ್ಯನ ಹಾಳು ಮಾಡುವಂಥದ್ದು ಬರೀ ನಾವು ದುಡ್ಡು ಮಾಡಬೇಕು ಅನ್ನೋ ಒಂದು ಯೋಚನೆಕ್ಕಿಂತನೂ ಆರೋಗ್ಯಕ್ಕೆ ಸಮಾಜಕ್ಕೂ ಒಳ್ಳೇದಾಗಬೇಕು, ತಗೊಂಡವರು ಅದನ್ನು ಒಳ್ಳೇದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು, ನನಗೂ ಒಂದು ಒಳ್ಳೆ ಹೆಸರಿರ್ಬೇಕು, ಜೊತೆಗೆ ನನಗೊಂದು ಆದಾಯನೂ ಸಿಗಬೇಕು ಅನ್ನೋ ಒಂದು ಕಾರಣಕ್ಕೆ ಇದನ್ನ ಮಾಡಿ ನೋಡ್ಬೋದು ಅನ್ನೋದು ಒಂದು ಐಡಿಯಾ ಅವ್ರ ಕಡೆಯಿಂದ ಬಂದಿರೋದ್ರಿಂದ ನಾನು ಇದನ್ನ ಮಾಡ್ಬೇಕಂತ ಮಾಡ್ಕೊಂಡೆ. ಈ ಸಿರಿಧಾನ್ಯದ ಪೇಯಗಳನ್ನು, ಸಿರಿಧಾನ್ಯ ಜೊತೆಗೆ ಅದ್ರ ಜೊತೆಗೆ ಬೇರೆ ಬೇರೆ ಡ್ರೈ ಫ್ರೂಟ್ಸು, ನಟ್ಸು, ಸೀಡ್ಸು ಇವನ್ನೆಲ್ಲ ಹಾಕಿಬಿಟ್ಟು, ಅಂದರೆ ಸ್ವೀಟ್ ಐಟಮ್ಗಳನ್ನೇನು ಹಾಕಿಲ್ಲ, ಯಾಕಂದರೆ ಶುಗರ್ ಪೇಷಂಟ್ಗಳಿಗೆ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಿಂದ ಅದನ್ನೆಲ್ಲ ನೆನೆಸ್ಬಿಟ್ಟು ನೀರಲ್ಲಿ ಒಂದು ಟ್ವೆಲ್ ಅವರ್ಸ್ ನೆನೆಸಿ, ಮೊಳಕೆ ಬರೆಸಿ, ಬಿಸಿಲಲ್ಲಿ ಒಣಗಿಸಿ, ಆಮೇಲೆ ಫ್ರೈ ಮಾಡಿ ಅದನ್ನು ಪೌಡ್ರ್ ಮಾಡಿ ಮಾಲ್ಟ್ ಪೌಡ್ರ್ ಅಂತ ಮಾಡಿ ಫಸ್ಟು ನಾನು ಉಪಯೋಗಿಸ್ಕೊಂಡು ಆಮೇಲೆ ಅಕ್ಕಪಕ್ಕದವರಿಗೆಲ್ಲ ಕೊಟ್ಟೆ, ನಮ್ಮವರಿಗೆಲ್ಲ ಕೊಟ್ಟೆ. ಅದನ್ನು ತೊಗೊಂಡವ್ರು ತುಂಬ ಜನ ಶುಗರ್ ಪೇಷಂಟ್ಗಳು, ಆಮೇಲೆ ಜಾಯಿಂಟ್ ಪೈನ್ ಇರೋರು, ಆ ಥರ ಇರೋರೆಲ್ಲ ಹೇಳಿದರು ತುಂಬ ಚೆನ್ನಾಗಾಗುತ್ತೆ, ನಾವು ಎರಡು ಟೈಮ್ ಇದನ್ನೇ ತಗೊಳ್ತೀವಿ, ಮಧ್ಯಾಹ್ನ ಒನ್ ಟೈಮ್ ಮಾತ್ರ ಊಟ ಮಾಡ್ತೀವಿ, ಎರಡು ಟೈಮ್ ಬೆಳಗ್ಗೆ ಮತ್ತು ಸಂಜೆ ಆಹಾರ ಇದನ್ನೇ ತಗೊಳ್ತೀವಿ ಅಂತೇಳಿ ತುಂಬ ಜನ ಎಲ್ಲ ಹೇಳ್ತಾ ಇದ್ದಾರೆ. ತಗೊಂಡು ನಂಗೊಂದು ಹತ್ತು ಕೆ ಜಿ ಮಾರಾಟ ಆಯಿತು. ಮತ್ತೆ ಸೆಕೆಂಡ್ ಟೈಮ್ ಮತ್ತೆ ತಗೊಂಡು ಮಾಡ್ತಾ ಇದ್ದೀನಿ. ಈಗ ಮತ್ತೆ ಅದರಲ್ಲಿ ಮೊಳಕೆ ಬರ್ಸಿ ಎಲ್ಲ ಒಂದಷ್ಟು ಇಟ್ಕೊಂಡಿದ್ದೀನಿ, ಮತ್ತು ರಾ ಮೆಟೀರಿಯಲ್ಸನ್ನು ಒಂದು ಸ್ವಲ್ಪ ಇಲ್ಲಿ ತರಿಸಿಟ್ಕೊಂಡಿದ್ದೀನಿ ಇನ್ನೂ ಮಾಡಬೇಕಂತ. ಇದರಲ್ಲೇ ಇನ್ನು ಬೇರೆ ಬೇರೆ ಥರ ರೊಟ್ಟಿ ಚಪಾತಿ ಮಾಡೋಂಥ ಹಿಟ್ಟು, ದೋಸೆ ಮಾಡ್ಲಿಕ್ಕೆ ಬರುತ್ತೆ ನೋಡಬೇಕು, ಎಲ್ಲದನ್ನು ಟ್ರಯಲ್ ನೋಡಬೇಕು ಅಂತ ಮಾಡಿದ್ದೀನಿ. ಬಂದರೆ ನಂತರದಲ್ಲಿ ನಾನು ಉಪಯೋಗಿಸಿ ಮಾರ್ಕೆಟಿಗೆ ಬಿಡಬೇಕು ಅಂತ ಮಾಡ್ಕೊಂಡಿದ್ದೀನಿ. ನಾನು ಲೈಸೆನ್ಸ್ ಏನು ಮಾಡ್ಕೊಂಡಿಲ್ಲ. ಇಲ್ಲಿ ಗ್ರಾಮೀಣ ಇದು ಗೃಹ ಉತ್ಪನ್ನ ಆಗಿ ಸದ್ಯಕ್ಕೆ ಸಣ್ಣ ಥರದಲ್ಲಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಊರಲ್ಲೇ ಎಲ್ಲ ಕೊಡ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ರವೆ ಉಪ್ಪಿಟ್ಟು ರವೆ ಮತ್ತು ಇಡ್ಲಿ ರವೆನೂ ಮಾಡಬೇಕು ಅಂತ ಮಾಡಿದ್ದೀನಿ. ಯಾಕಂದರೆ ಯಾವಾಗ ಮೆಡಿಸಿನ್ನಿಂದ ಮುಕ್ತವಾಗಿ ಆಹಾರದಲ್ಲೇ ಜನರು ಆರೋಗ್ಯನ ಪಡೀತಾರೆ ಅಂತಾದರೆ ಅದಕ್ಕಿಂತ ಬೆನಿಫಿಟ್ ಮತ್ತೊಂದಿರೋದಿಲ್ಲ. ಯಾಕಂದರೆ ಮೆಡಿಸಿನ್ನಿಂದ ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ. ಆ ಕಾರಣಕ್ಕೋಸ್ಕರ ಆಹಾರನೇ ಅದೇ ನಮ್ಗೆ ಆರೋಗ್ಯಕ್ಕೂ ಹಾಗೆ ಆರೋಗ್ಯಪೂರ್ಣ ಜೀವನ ಮಾಡೋಕ್ಕೆ ಅನುಕೂಲ ಆಗುತ್ತೆ ಸಿರಿಧಾನ್ಯದ್ದು ಅನ್ನೋದು ಉದ್ದೇಶದಿಂದ. ಯಾಕಂದರೆ ನಮ್ಮ ಜ್ಯೋತಿ ರಾಥೋಡ್ ಅವರು ಅದನ್ನೇ ಆವತ್ತು ಭಾಷಣದಲ್ಲಿ ಒಬ್ಬರು ಅದನ್ನೇ ಹೇಳಿದ್ರು. ನನಗೂ ಅದನ್ನೇ ನಾನು ಒಳ್ಳೇದನ್ನು ಮಾಡ್ತೀನಿ ಅನ್ನೋ ನೆಮ್ಮದಿಯಿಂದ ಇದನ್ನು ನಾನು ಮಾಡ್ತಾ ಇದ್ದೀನಿ. ಚೆನ್ನಾಗಿ ವ್ಯಾಪಾರನೂ ಆಗ್ತಿದೆ. ಮುಂದೆ ಇನ್ನೂ ಚೆನ್ನಾಗಿ ದೊಡ್ಡ ಮಟ್ಟದಲ್ಲಿ ಆದರೆ ದೊಡ್ಡ ಥರದಲ್ಲಿ ನಡ್ಸ್ಕೊಂಡು ಹೋಗಬೇಕು ಮುಂದೆ ಬ್ರ್ಯಾಂಡ್ ಏನಾದರೂ ಆದರೆ ಅಂತ ಹೇಳ್ಕೊಂಡು ಮಾಡ್ತಾ ಇದ್ದೀನಿ. ನೋಡಬೇಕು ಯಾವ ಥರ ಆಗುತ್ತೆ.
ನನಗೆ ತುಂಬ ಕೈಕಾಲು ನೋವು, ಮೈಕೈ ನೋವೆಲ್ಲ ಇತ್ತು. ಇವಾಗ ತುಂಬ ಕಡಿಮೆ ಆಗಿದೆ. ನಾನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಒಂದ್ಸರಿ, ಸಂಜೆ ಆರು ಗಂಟೆಗೆ ಒಂದ್ಸರಿ ತಗೊಳ್ತೀನಿ. ಅದು ನನ್ನ ಮೊಮ್ಮಕ್ಕಳು ಎಲ್ಲ ಮಾಡಿಕೊಡ್ತಿದ್ದಾರೆ, ನನ್ನ ಸೊಸೆ ಎಲ್ಲ. ನಮ್ಮಲ್ಲಿ ಎಲ್ಲರೂ ತುಂಬ ಕುಡಿತೀವಿ. ಎಲ್ಲರೂ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಎಲ್ಲ ಖುಷಿ ಪಟ್ಟು ಪಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ನಮ್ಗೆ ತುಂಬ ಅನುಕೂಲ ಆಗಿದೆ ಇದರಿಂದ.
ಎಷ್ಟು ದಿವಸ ಆಯ್ತು ನೀವು ತಗೊಳ್ತಾ?
ನಾವು ತಗೊಳ್ತಾ ಒಂದು ಇಪ್ಪತ್ತು ದಿನ ಆಯಿತು.
ನೀವು
ನಮಗೂ ಅಷ್ಟೇ, ತುಂಬ ಒಳ್ಳೆಯದಾಗಿದೆ. ಶುಗರೆಲ್ಲ ಕಂಟ್ರೋಲಲ್ಲಿದೆ. ತುಂಬ ರುಚಿಯಾಗಿದೆ ಕುಡಿಯೋಕ್ಕೆ. ನಮ್ಮನೇಲೂ ನಾವೆಲ್ಲರೂ ಕುಡಿತೀವಿ. ಒಳ್ಳೆಯದಾಗಿದೆ.
ನೀವು ಈ ಫುಡ್ ತೊಗೊಂಡ್ರಲ್ಲ, ನಿಮ್ಗೆ ಎಷ್ಟು ದಿನದಿಂದ ರಿಸಲ್ಟ್ ಗೊತ್ತಾಯಿತು?
ಹ್ಞೂ. ನಮಗೊಂದು ಎಂಟು ದಿನದ ಮೇಲೆ ಗೊತ್ತಾಯ್ತು.
ಈಗ ಈ ಫುಡ್ ತೊಗೊಳೋದ್ರಿಂದ ಮೆಡಿಸಿನ್ ಏನಾದರೂ ಅವಾಯ್ಡ್ ಆಯಿತಾ? ಮಾತ್ರೆ, ಟ್ಯಾಬ್ಲೆಟ್ಸ್ ಏನಾದರೂ ಅವಾಯ್ಡ್ ಆಯಿತಾ?
ಹಾಂ, ನಾವು ಮೊದಲು ತುಂಬಾ ಮಾತ್ರೆ ತಗೊಳ್ತಿದ್ವಿ, ಈಗ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀವಿ ಈಗ.
Okay okay.
Diet ಅನ್ನೋದಕ್ಕಿಂತ ಈಗಿನ ಇದಕ್ಕೆ ಡಯಟ್ ಮಾಡಬೇಕಲ್ಲ, ಅದಕ್ಕಿದು ಒಳ್ಳೆ ಫುಡ್ಡು ಅಂತೇಳಿ ಅನ್ಸುತ್ತೆ. ಬೇರೆ ಫುಡ್ಡನ್ನ ತಗೋಬೇಕು ಅಂತೇಳಿ ಅನ್ಸಲ್ಲ. ಇದನ್ನು ಕುಡ್ದ ನಂತರದಲ್ಲಿ ಬೇರೆ ಎಕ್ಸ್ಟ್ರಾ ಫುಡ್ಡನ್ನ ತಿನ್ನಬೇಕು ಅಂತೇಳಿ ಅನ್ಸಲ್ಲ. ಸೊ ಅದು ಮತ್ತು ಹೆಲ್ದಿ ಫುಡ್ಡು ಆಗಿರೋದ್ರಿಂದ ಆರೋಗ್ಯಕ್ಕೆ ಏನೂ ಸಮಸ್ಯೆ ಇಲ್ಲ. ಯಾರು ಬೇಕಾದ್ರೂ ತಗೋಬೋದು. ಓನ್ಲಿ ಶುಗರ್ ಪೇಷಂಟ್ ಅಂತ ಹೇಳಕ್ಕೆ ಬರಲ್ಲ. ನಾರ್ಮಲ್ ಆಗಿರೋ ನಮ್ಮಂಥವ್ರು ಮತ್ತು ಸಣ್ಣ ಮಕ್ಕಳಿಗೂ ಕೊಡ್ಬೋದು. ನಮ್ಮ ಮಕ್ಕಳಿಗೂ ನಾವು ಕೊಡ್ತಾ ಇದ್ದೀವಿ. ಇದರಿಂದ ಅವ್ರ ಹೆಲ್ತು ಚೆನ್ನಾಗಿ.